ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಿರುತೆರೆ ಹಾಸ್ಯ ಕಲಾವಿದ Shrishail hugar ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಈಗ ಕಬ್ಬಿಗೆ ನೀರು ಬಿಡ್ತಾ ಇದ್ದೀನಿ. ನೈಟ್ ಡ್ಯೂಟಿ ಮಾಡಿದೆ ಒಬ್ಬ ನರ್ಸಿಂಗ್ ಆಫೀಸರ್ ಆಗಿ ಬಂದು ಮತ್ತೆ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಮತ್ತು ಇವತ್ತು ನೈಟು ಫಂಕ್ಷನ್ ಇದೆ ಕುಷ್ಟಗಿ ತಾಲೂಕು, ಅಲ್ಲಿ ಹೋಗ್ತಾ ಇದ್ದೇನೆ. ಅಂದರೆ ಮನುಷ್ಯ ಸತತವಾಗಿ ವರ್ಕಲ್ಲಿರಬೇಕು, ಕೆಲಸ ಮಾಡ್ತಾ ಇರಬೇಕು, ಅಂದಾಗ ಮಾತ್ರ ಜೀವನಕ್ಕೆ ಏನಾದರೂ ಒಂದು ಸಾರ್ಥಕ ಬರ್ತದೆ ಅಂತ ನನ್ನ ಅಭಿಪ್ರಾಯ. ಯಾಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ ಅಂದರೆ, ನನ್ನ ಒಂದು ವೃತ್ತಿಯಲ್ಲಿ ಸಾಕಷ್ಟು ಸಣ್ಣ ಸಣ್ಣ ಯುವಕರನ್ನು, ಯುವತಿಯರನ್ನು ಅವರು ಪಾಯ್ಸನ್ ತೊಗೊಂಡಿರ್ತಕ್ಕಂಥದ್ದು, ಹ್ಯಾಂಗಿಂಗ್ ಮಾಡ್ಕೊಂಡಿರ್ತಕ್ಕಂಥದ್ದು ಬಹಳಷ್ಟು ನೋಡ್ತೇನೆ. ನಿರುದ್ಯೋಗ ಸಮಸ್ಯೆ ಇದೆ, ಇಲ್ಲ ಅಂತಲ್ಲ. ಅದಕ್ಕಂತೇಳಿ ಸಾವೇ ಮುಖ್ಯ ಅಲ್ಲ, ಏನಾದರೂ ಒಂದು ಕೆಲಸ ಮಾಡ್ತಾ ಇರಬೇಕು. ಇವತ್ತು ಬದುಕೋದಕ್ಕೆ ಸಾಕಷ್ಟು ದಾರಿಗಳಿದ್ದಾವೆ, ಸಾಕಷ್ಟು ಅವಕಾಶಗಳಿದ್ದಾವೆ. ಯಾರೋ ಒಬ್ಬ ಪಾನ್ ಶಾಪ್ ಹಾಕಿ ಬದುಕ್ತಾನೆ, ಅವನೊಬ್ಬ ಚಾದ ಅಂಗಡಿ ಇಟ್ಟು ಬದುಕ್ತಾನೆ, ಯಾವನೊಬ್ಬ ಬಟ್ಟೆ ಅಂಗಡಿ ಇಟ್ಟು ಬದುಕ್ತಾರೆ. ಇವತ್ತು ಬದುಕೋದಕ್ಕೆ, ದುಡಿಯೋದಕ್ಕೆ ಸಾಕಷ್ಟು ಅವಕಾಶಗಳಿದ್ದಾವೆ. ಕಾಯಕವೇ ಕೈಲಾಸ ಅಂತೇಳಿ ಬಸವಣ್ಣವ್ರು ಹೇಳಿದಂಥ ನಿಟ್ಟಿನೊಳಗೆ ನಾವೆಲ್ಲ ಕೆಲಸ ಮಾಡಬೇಕು. ನಮ್ಮ ತಂದೆ ತಾಯಿಗಳು ನಮ್ಮ ಮೇಲೆ ಒಂದು ನಿರೀಕ್ಷೆ ಇಟ್ಕೊಂಡಿರ್ತಾರೆ, ಒಂದು ಕನಸು ಹೊತ್ಕೊಂಡಿರ್ತಾರೆ. ಓ, ನನ್ನ ಮಗ ಶಾಲೆ ಕಲ್ತಿದ್ದಾನೆ, ಡಿಗ್ರಿ ಮುಗಿಸಿದ್ದಾನೆ, ಏನೋ ಒಂದು ಮಾಡ್ತಾನೆ, ಜಾಬ್ ಮಾಡ್ತಾನೆ. ಸರಿ, ಜಾಬ್ ಆಗಲಿಲ್ಲ ಅಂದರೆ ಬೇರೆ ಒಂದು ಬಿಸ್ನೆಸ್ ಟ್ರೈ ಮಾಡಿರಿ, ಎಲ್ಲೊಂದು ಕೆಲಸ ಕಾರ್ಯಗಳನ್ನು ಹುಡುಕ್ರಿ. ಅದು ಬಿಟ್ಟು ಸಣ್ಣ ಸಣ್ಣ ವಯಸ್ಸಿನಲ್ಲಿ ನಾವು ಜೀವವನ್ನು ಕೊಟ್ಬಿಟ್ರೆ ಹಿಂದೆ ನಮ್ಮನ್ನು ನಂಬಿರ್ತಕ್ಕಂಥ ತಂದೆ ತಾಯಿ ಇರ್ತಾರೆ, ಹೆಂಡತಿ ಮಕ್ಕಳು ಇರ್ತಾರೆ, ಅಣ್ಣ ತಮ್ಮರು ಇರ್ತಾರೆ, ಅಕ್ಕ ತಂಗಿರು ಇರ್ತಾರೆ. ಎಷ್ಟು ಅವ್ರಿಗೆ ಆಘಾತ ಆಗುತ್ತೆ ಹೇಳಿ. ಮನೆ ಹೊತ್ತು ಸಂಸಾರ ಮಾಡ್ತಕ್ಕಂಥ ಮಕ್ಕಳು ಸಣ್ಣ ಸಣ್ಣ ವಯಸ್ಸಿನಲ್ಲಿ ಜೀವನ ಕಳ್ಕೊಂಡ್ಬಿಟ್ರೆ ಆ ಹಡೆದ ತಂದೆ ತಾಯಿಗೆ ಎಷ್ಟು ತ್ರಾಸಾಗುತ್ತೆ ಅಂದರೆ ಅದು ಅನುಭವಿಸೋರಿಗೆ ಗೊತ್ತಾಗ್ತದೆ. ಒಂದು ಸಣ್ಣ ಮಗುವನ್ನು ಬೆಳೆಸ್ಬೇಕಾದ್ರೆ ಆ ತಾಯಿ 9 ತಿಂಗಳು ತನ್ನ ಹೊಟ್ಟೆಯಲ್ಲಿಟ್ಟುಕೊಂಡು ಅವನು ಹುಟ್ಟಿ ದೊಡ್ಡವಾಗೋ ತನಕನೂ ಕೂಡ ಅವನ ಜವಾಬ್ದಾರಿ ಭಾಳಷ್ಟು ತಾಯಿಗಿರ್ತದೆ, ತಂದೆಗಿರ್ತದೆ. ಅದು ತಾಯಿಗಂತೂ ಎಕ್ಸ್ಪೆಷಲಿ ಭಾಳ ದೊಡ್ಡ ಜವಾಬ್ದಾರಿ. ಎಲ್ಲಿ ಅವ ಮೊಸರು ಕುಡಿದ್ರೆ ನೆಗಡಿ ಬರ್ತದೇನೋ, ಮಜ್ಜಿಗೆ ಕುಡಿದ್ರೆ ನೆಗಡಿ ಬರ್ತದೇನೋ, ಎಲ್ಲಿ ಹಸುವಿನ ಹಾಲು ಎಮ್ಮೆ ಹಾಲು ಕುಡಿದ್ರೆ ಅವನಿಗೆ ಆರೋಗ್ಯ ಕೆಡ್ತದೇನಂತ ತನ್ನ ಎದೆ ಹಾಲನ್ನು ಕೊಟ್ಟು ತಾಯಿ ನಮ್ಮನ್ನು ಬೆಳೆಸಿರ್ತಾಳೆ. ನಾವೊಂದು ಹತ್ತು ಆಕಿಗೆ ಸಂಕಟ, ನಾವು ಎಲ್ಲೇ ಹೋದರೂ ಒಂದು ಸಂಕಟ. ನಾವು ನಕ್ಕೋತಾ ಇದ್ರೆ ಮಾತ್ರ ಆಕಿ ಖುಷಿಯಾಗಿರ್ತಾಳೆ. ನಮ್ಮ ಕಣ್ಣಲ್ಲಿ ನೀರು ಬಂದರೆ ಅವಳ ಕಣ್ಣಲ್ಲಿ ರಕ್ತ ಬರ್ತದೆ. ತೊಟ್ಟಿಲ ತೂಗುವ ಕೈ ಜಗವನ್ನೇ ತೂಗಿತ್ತು ಅಂತ. ಮಕ್ಕಳಿಗೋಸ್ಕರ ತಾಯಿ ಏನೆಲ್ಲ ಪರಿಶ್ರಮ ಪಡ್ತಾಳೆ ನೋಡ್ರಿ. ನೀವು ಭಾಳಷ್ಟು ಜನ ತಂದೆ ತಾಯಿಗೆ ಹೊಡಿತೀರಿ, ತಂದೆ ತಾಯಿನ ನಿಂದಿಸ್ತೀರಿ. ಮದುವೆ ಆದ ತಕ್ಷಣ ಗಂಡ ಹೆಂಡತಿ ನೀವೆಲ್ಲ ಕೂಡ್ಕೊಂಡು ತಂದೆ ತಾಯಿನ ಹೊರಗೆ ಹಾಕ್ತೀರಿ.
ಒಂದು ಕ್ಷಣ ವಿಚಾರ ಮಾಡಿರಿ, ನಿಮಗೂ ಮಕ್ಕಳಾಗ್ತಾರೆ. ಆ ಮಕ್ಕಳನ್ನು ಆ ತಾಯಿ ಆದಂತಾಕಿ, ನಿಮ್ಮ ಹೆಂಡತಿ ಆದಂತಾಕಿ ಯಾವ ರೀತಿ ಆ ಮಕ್ಕಳನ್ನು ಪೋಷಿಸ್ತಾಳೆ ನಿಮ್ಮ ಮಗುವನ್ನು ಅನ್ನುವಂಥದ್ದನ್ನು ನಿಮಗೆ ಮಗು ಆದಾಗ ಗೊತ್ತಾಗ್ತದೆ. ಹಾಗೆಯೇ ಕೂಡ ನಮ್ಮ ತಾಯಿನೂ ಕೂಡ ನಮ್ಮನ್ನು ಆ ರೀತಿ ಪೋಷಿಸಿರ್ತಾಳಲ್ಲ, ಆ ತಾಯಿಗೆ ನಾವೇನು ಕೊಡ್ಬೇಕು ಹೇಳಿ? ಅವಳಿಗೊಂದು 3 ಹೊತ್ತು ಊಟ, ಅವಳು ಚೆನ್ನಾಗಿ ನೋಡ್ಕೊಳ್ಳುವಂಥದ್ದು, ತಂದೆ ತಾಯಿ ಕಣ್ಣಲ್ಲಿ ನೀರು ಬರೆಸದೆ ಅವ್ರ ಕನಸನ್ನು ನನಸು ಮಾಡುವ ನಿಟ್ಟಿನೊಳಗೆ ಒಳ್ಳೆಯ ಸಾಮಾಜಿಕ ಕಾರ್ಯಗಳನ್ನು ಮಾಡಿ ಒಳ್ಳೆಯ ಹೆಸರನ್ನು ಪಡ್ಕೊಂಡು ತಂದೆ ತಾಯಿ ಹೆಸರನ್ನು ತರ್ತಕ್ಕಂಥದ್ದು, ಊರಿನ ಹೆಸರನ್ನು ತರ್ತಕ್ಕಂಥದ್ದು, ನಮ್ಮ ಕಲಿಸಿದ ಗುರುಗಳ ಹೆಸರು ತರ್ತಕ್ಕಂಥದ್ದು ಮಾಡಿದಾಗ ಮಾತ್ರ ಆ ತಂದೆ ತಾಯಿಗಳಿಗೆ ಖುಷಿ ಆಗ್ತದೆ. ಒಬ್ಬ ತಾಯಿ ಮಗನನ್ನೇ ಬೆಳೆಸ್ತಾಳೆ, ಹಾಗೆ ಮಗಳು ಅಥವಾ ಮಗನು. ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ನೀ ಮಾತಿನಲ್ಲಿ ಚೂಡಾಮಣಿ ಆಗು ಏನಕ್ಕಂದ ಜ್ಯೋತಿ ಆಗು ಜಗಕ್ಕೆಲ್ಲ ಅಂತ ಒಬ್ಬ ತಾಯಿ ಮಗನನ್ನ ಮಗಳನ್ನ ಬೆಳೆಸ್ತಾಳಂತ ಅವಳ ಆಸೆ ಇರ್ತದೆ. ಅದಕ್ಕೆ ಹೇಳ್ತಾರಲ್ಲ, ತೊಟ್ಟಿಲ ತೂಗುವ ಕೈ ಜಗವನ್ನೇ ತೂಗಿತ್ತು ಅಂತ. ಹೀಗಾಗಿ ದಯವಿಟ್ಟು ಸಣ್ಣ ಸಣ್ಣ ವಯಸ್ಸಿನಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಸಣ್ಣ ಸಣ್ಣ ವಯಸ್ಸಿನಲ್ಲಿ ಏನೋ ಒಂದು ಕೆಟ್ಟ ದಾರಿಯನ್ನು ಹಿಡಿಯೋದು, ಕಳ್ಳತನ ಮಾಡೋದು, ಸುಲಿಗೆ ಮಾಡೋದು, ದರೋಡೆಕೋರನ ಮಾಡೋದು, ಇದೆಲ್ಲ ದಯವಿಟ್ಟು ಮಾಡಬೇಡಿ. ಮತ್ತು ಸಣ್ಣ ಸಣ್ಣ ವಯಸ್ಸಿನಲ್ಲೇ ತಂದೆ ತಾಯಿಗಳಿಗೆ ಕುಡಿದು ಬಂದು ಹೊಡೆಯೋದು, ಅವ್ರಿಗೆ ಹೀಯಾಳಿಸೋದು, ಅವ್ರಿಗೆ ನಿಂದನೆ ಮಾಡೋದು, ಅವ್ರ ಮನಸ್ಸಿನ ನೋವು ಮಾಡೋದು, ಅವ್ರ ಕಣ್ಣೀರು ಬರ್ಸೋದು ದಯವಿಟ್ಟು ಮಾಡಬೇಡಿ. ಹುಟ್ಟಿಸಿದ ಜೀವ ಹುಲ್ಲು ಮೇಯಿಸೋದಿಲ್ಲ ಅಂತ. ಇವತ್ತು ಮನುಷ್ಯ ಜನ್ಮ ಬಹುದೊಡ್ಡ ಜನ್ಮ. ಇವತ್ತು ಭೂಮಿ ಮೇಲೆ ಹುಟ್ಟಿದ್ದೇವೆ ಅಂದರೆ ಒಂದು ಒಳ್ಳೆಯ ಹೆಸರನ್ನು ಮಾಡಿಕೊಂಡು ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕು. ಬದುಕು ಜಟಕಾ ಬಂಡಿ ಇದು, ಹೌದಾ? ದೇವನ ಮನೆ ಇದು, ಈ ಜಗವೆಲ್ಲ ಬಾಡಿಗೆದಾರರು ನಾವುಗಳೆಲ್ಲ. ಇರೋಷ್ಟು ದಿವಸ ಚೆನ್ನಾಗಿ ಇದ್ದು ಜೀವನವನ್ನು ಮಾಡೋಣ. ಹುಟ್ಟಿದಾಗ ಉಸಿರಿರ್ತದ, ಹೆಸರಿರೋದಿಲ್ಲ. ಹುಟ್ಟಿದಾಗ ಉಸಿರಿರ್ತದ, ಹೆಸರಿರೋದಿಲ್ಲ. ಸತ್ತಾಗ ಹೆಸರಿರ್ತದ, ಉಸಿರಿರೋದಿಲ್ಲ. ಆ ಹೆಸರು ಉಸಿರಿನ ಮಧ್ಯೆ ಒಂದಿಷ್ಟು ಸಮಾಜಮುಖಿ ಕೆಲಸವನ್ನು ಮಾಡೋಣ. ಸೂರ್ಯ ಚಂದ್ರ ಇರುವವರೆಗೂ ಕೂಡ ನಮ್ಮ ಹೆಸರು ಅಜರಾಮರವಿರಬೇಕು. ನಮ್ಮ ಹುಟ್ಟು ಹೇಗಿರ್ತದೆ ಗೊತ್ತಿಲ್ಲ, ಸಾವು ಮಾತ್ರ ಚರಿತ್ರೆಯಾಗಿರಬೇಕು ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬದುಕನ್ನು ಸಾಧಿಸೋಣ, ಜೀವನದಲ್ಲಿ ಏನಾದರೂ ಒಂದು ಸಾಧಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ಒಂದು, ಯಾಕೆಂದರೆ ಭಾಳಷ್ಟು ನಮ್ಮ ವೃತ್ತಿ ಜೀವನದಲ್ಲಿ, ನಮ್ಮ ಜೀವನದಲ್ಲಿ ನೋಡಿದ್ದೇವೆ, ಅದಕ್ಕೋಸ್ಕರ ಈ ವಿಚಾರಗಳನ್ನು ತಮಗೆ ಹೇಳಿದ್ದೇನೆ. ನಾವೆಲ್ಲರೂ ಕೂಡ ದುಡಿದು ಬದುಕೋಣ, ಬಡಿದು ಬದುಕೋದು ಬೇಡ.